ಇಂದು ಬಸವ ಕಲ್ಯಾಣದ ಬಸ್ ನಿಲ್ದಾಣದ ಬಸ್ ಸ್ಟ್ಯಾಂಡಲ್ಲಿ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಮಾನ್ಯ ಕರ್ನಾಟಕದ ಮುಖ್ಯಮಂತ್ರಿಯಾದ ರಾಮಕೃಷ್ಣ ಹೆಗಡೆ ಅವರ ಅವಧಿಯಲ್ಲಿ ಬಸ್ ಸ್ಟ್ಯಾಂಡ್ ಉದ್ಘಾಟನೆ ಆಗಿದ್ದು, ಅದರಾದ ನಂತರ ಸುಮಾರು ವರ್ಷದಿಂದ ಬಸ್ ಸ್ಟ್ಯಾಂಡ್ ಒಳಗಡೆ ಇರ್ತಕ್ಕಂಥ ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ಇಲ್ಲಿ ಮಳೆ ಮಳೆಗಾಲ ಬಂದಾಗ ಏನಪ್ಪ ಅಂದ್ರೆ ನೀರು ಹೋಗೋದಕ್ಕೆ ವ್ಯವಸ್ಥೆ ಮಾಡೋರಿಲ್ಲ. ಕೂಡಲೇ ಏನಪ್ಪ ಅಂದ್ರೆ ಇಲ್ಲಿನ ಸಂಬಂಧಪಟ್ಟ ಶಾಸಕರು ಮತ್ತು ಹಾಗೂ ವಿಧಾನ ಪರಿಷತ್ತಿನ ಮಾಜಿ ಸದಸ್ಯರಾದ ವಿಶ್ವೇಶ್ವರ ಸಾಹೇಬರೇ ಕೂಡಲೇ ಬಂದೇನಪ್ಪ ಅಂದ್ರೆ ಈ ಬಸ್ ಸ್ಟ್ಯಾಂಡಲ್ಲಿ ಒಳಗಂತ ನೀರು ಬರ್ತಕ್ಕಂಥ ಒಳಗೆ ಡ್ರೈನೇಜ್ ನೀರು ಮಾಡಿ ಏನಪ್ಪ ಅಂದ್ರೆ ಸೀದಾ ಒಳಗಿನ ಹೊರಗೆ ಹೋಗ್ಬೇಕಂತ ತಮಗೆ ನಾನು ಕೇಳ್ಕೊಳ್ತೀನಿ. ಇಲ್ಲವಾದರೆ ಮುಂದಿನ ಮಳೆಗಾಲದಲ್ಲಿ ಮತ್ತಷ್ಟು ಹೀಗೆ ಪರಿಸ್ಥಿತಿ ಉದ್ಭವವಾಗುತ್ತದೆ. ತಾವು ಕೂಡಲೇ ಬಂದೇನಪ್ಪ ಅಂದ್ರೆ ಈಗ ಬಸ್ ಸ್ಟ್ಯಾಂಡ್ ಸ್ವಚ್ಛಗೊಳಿಸಬೇಕಾಗಿ ಅಲ್ಲಲ್ಲಿ ನಿಂತಿರುವಂಥ ನೀರನ್ನು ಡ್ರೈನೇಜ್ಗಳನ್ನು ತುಂಬ ಹೋಗಿವೆ. ತಾವು ದಯಮಾಡಿ ಮಾನ್ಯ ಸಂಬಂಧಪಟ್ಟ ನಗರಸಭೆ ಆಯುಕ್ತರು ಬಂದು ಕೂಡಲೇ ಪರಿಶೀಲನೆ ಮಾಡಬೇಕೆಂದು ತಮಗೆ ಈ ಮೂಲಕ ನಾನು ಎಚ್ಚರಿಕೆ ಕೊಡ್ತಿದ್ದೇನೆ. ನನ್ನ ಹೆಸರು ಧನರಾಜ್ ಬಿ ರಾಜರು, ನಗರ ಘಟಕ ಜೆ ಡಿ ಎಸ್ ಪ್ರಧಾನ ಕಾರ್ಯದರ್ಶಿ ಧನರಾಜ್ ರಾಜನೂರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.